ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೊಸ ವರ್ಷದ ಬಗ್ಗೆ ಒಂದು ಕವನವನ್ನು ಬರೆದಿದ್ದೀನಿ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಇಷ್ಟಪಡ್ತಿದ್ದೀನಿ. ಕವನ ಈ ರೀತಿ ಇದೆ. ಯಾರಿಗೆ ಈ ಹೊಸ ವರ್ಷ? ಗಿಡ ಮರ ಬಳ್ಳಿಗಳಲ್ಲಿ ಪುಷ್ಪಗಳಿಲ್ಲ, ಕಾಯಿಗಳಿಲ್ಲ, ಇದು ಹೇಗೆ ಹೊಸ ವರ್ಷವಾದೀತು? ಸದಾ ಹಸಿರಿನಿಂದ ಕಂಗೊಳಿಸುತ್ತಿರುವ ಗಿಡ ಮರ ಬಳ್ಳಿಗಳು ಬರಡಾಗಿ ನಿಂತಿವೆ, ಇದು ಹೇಗೆ ಹೊಸ ವರ್ಷವಾದೀತು? ಕಾನನದ ಹಕ್ಕಿ ಆಶ್ರಯವಿಲ್ಲದೆ ಮಾರ್ದನಿಸುತ್ತಿದೆ, ಇದು ಹೇಗೆ ಹೊಸ ವರ್ಷವಾದೀತು? ತನ್ನ ಕಂಠದಿಂದ ಸ್ವರವನ್ನು ಹೊರಹೊಮ್ಮಿಸದೆ ಮೂಕವಾಗಿದೆ, ಇದು ಹೇಗೆ ಹೊಸ ವರ್ಷವಾದೀತು? ಎತ್ತ ನೋಡಿದರೂ ಕೊರೆವ ಚಳಿ, ಎತ್ತ ನೋಡಿದರೂ ಬಿಳಿಯ ಮಂಜು, ಎತ್ತ ನೋಡಿದರೂ ಜಡತ್ವದಿಂದ ಕೂಡಿರುವ ಮನುಜ, ಇದು ಹೇಗೆ ಹೊಸ ವರ್ಷವಾದೀತು? ಆದರೂ ಆಚರಿಸುವೆವು ನಾವು ಕ್ಯಾಲೆಂಡರಿನ ಹೊಸ ವರ್ಷ. ಯಾವ ಸಂತೋಷಕ್ಕಾಗಿ, ಯಾರ ಖುಷಿಗಾಗಿ, ಯಾವ ಹುಮ್ಮಸ್ಸಿಗಾಗಿ ಯಾರೂ ಅರಿಯರು. ಬರೀ ಪಾಶ್ಚಾತ್ಯರ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಅನುಸರಿಸುವ ನಮಗೆ ನಮ್ಮ ಹೊಸ ವರ್ಷ ಅಡಗಿರುವುದು, ನಮ್ಮ ಸಂತಸ ಅಡಗಿರುವುದು ನಮ್ಮ ಪ್ರಕೃತಿಯಲ್ಲಿ, ಸೊಬಗಿನಲ್ಲಿ ಎಂದು ಅರ್ಥವಾಗುವುದಾದರೂ ಎಂತು? ಎಲ್ಲರ ಮನಸ್ಸಿನಲ್ಲಿ ತುಂಬಿದೆ ಬರೀ ಭ್ರಾಂತು. ಎಂದು ಪ್ರಕೃತಿ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತದೆಯೋ ಅದುವೇ ಅಲ್ಲವೇ ಹೊಸ ವರ್ಷ? ಎಂದು ಗಿಡ ಮರ ಬಳ್ಳಿಗಳಲ್ಲಿ ಹೂವು ಹಣ್ಣು ಚಿಗುರೊಡೆಯುತ್ತದೋ ಅದುವೇ ಅಲ್ಲವೇ ಹೊಸ ವರ್ಷ? ಎಂದು ಕಾನನದ ಹಕ್ಕಿ ತನ್ನ ಧ್ವನಿಯಿಂದ ರಾಗವನ್ನು ಹೊರಹೊಮ್ಮಿಸುತ್ತದೆಯೋ ಅದುವೇ ಅಲ್ಲವೇ ಹೊಸ ವರ್ಷ? ಎಂದು ಮನುಜ ಲವಲವಿಕೆಯಿಂದ ಉತ್ತಿ ಬಿತ್ತಿ ಬೆಳೆಯುತ್ತಾನೋ ಅದುವೇ ಅಲ್ಲವೇ ಹೊಸ ವರ್ಷ? ಎಂದು ಭೂದೇವಿ ಹಸಿರು ಸೀರೆಯುಟ್ಟು ನಳನಳಿಸುತ್ತಾಳೋ ಅದುವೇ ಅಲ್ಲವೇ ಹೊಸ ವರ್ಷ? ಬನ್ನಿ ಸಾರೋಣ ನಮ್ಮ ಸಂಸ್ಕೃತಿ, ಅರಿಯಲಿ ಮುಂದಿನ ಸಂತತಿ, ಆಚರಿಸುವಂತಾಗಲಿ ಹೊಸ ವರ್ಷದ ಪ್ರತೀತಿ. ಇದು ನಾನು ಬರೆದಿರ್ತಕ್ಕಂತಹ ಕವನ. ಈಗ ನೋಡಿ, ಯಾವ ಸಂತೋಷಕ್ಕಾಗಿ ಈ ಹೊಸ ವರ್ಷ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ಆ ಹೊಸ ವರ್ಷ ಅಂದರೆ ಅಲ್ಲೇನಾದ್ರು ಒಂದು ಹೊಸದಿರಬೇಕು. ಬರೀ ದಿನಚರಿಗಳು ಕ್ಯಾಲೆಂಡರ್ಗಳು ಬದಲಾದರೆ ಅದು ಹೊಸ ವರ್ಷ ಅನಿಸ್ಕೊಳ್ಳಲ್ಲ. ಅದು ಮನುಜನಿಗೆ ಒಂದು ಹೊಸ ಹುಮ್ಮಸ್ಸನ್ನು ತರುವಂತೆ ಇರಬೇಕು. ಇವಾಗ ನೋಡಿ, ಈ ಡಿಸೆಂಬರಲ್ಲಿ ಆ ಪರಿಸರದಲ್ಲಿ ಎಲೆಗಳಿರಲ್ಲ, ಕಾಯಿಗಳಿರಲ್ಲ, ಹಣ್ಣುಗಳಿರಲ್ಲ, ಗಿಡ ಮರ ಬಳ್ಳಿಗಳೆಲ್ಲ ಬರಡಾಗಿ ನಿಂತಿರ್ತವೆ. ಇದನ್ನು ನಾವು ಹೇಗೆ ಹೊಸ ವರ್ಷ ಅಂತ ಕರ್ಕೊಳ್ತೀವಿ? ನಿಜವಾಗ್ಲೂ ಭಾರತೀಯರೇ ಎಚ್ಚೆತ್ಕೊಳ್ಳಿ. ನಮ್ಮ ಹೊಸ ವರ್ಷ ಇರೋದು ಯುಗಾದಿ ಹಬ್ಬದಲ್ಲಿ. ಆವಾಗ ಹಣ್ಣುಗಳು ಚಿಗುರುಗಳು ಒಡಿತಾ ಇರುತ್ತೆ. ಭೂದೇವಿ ಹಸಿರು ಸೀರೆಯನ್ನು ಉಟ್ಟು ನಳನಳಿಸ್ತಿರ್ತಾಳೆ. ಅದು ನಮ್ಮ ನಿಜವಾದ ಹೊಸ ವರ್ಷ. ಎಣ್ಣೆ ಕುಡಿದು ಬೀದಿ ಬೀದಿಲಿ ತೂರಾಡೋದು ನಮ್ಮ ಹೊಸ ವರ್ಷ ಅಲ್ಲ, ಮೈಗೆ ಎಣ್ಣೆ ಹಚ್ಕೊಂಡು ಬಿಸಿಲಿನಿಂದ ಸ್ನಾನ ಮಾಡೋದು ನಮ್ಮ ಹೊಸ ವರ್ಷ.
ಸಿಕ್ಕಿದ್ದನ್ನೆಲ್ಲ ತಿಂದು ತೇಗೋದು ನಮ್ಮ ಹೊಸ ವರ್ಷ ಅಲ್ಲ, ಬೇವನ್ನು ಬೀರೋದು ನಮ್ಮ ಹೊಸ ವರ್ಷ. ಬರೀ ಸಿಹಿಯನ್ನು ತಿನ್ನೋದು ನಮ್ಮ ಹೊಸ ವರ್ಷ ಅಲ್ಲ, ಆ ಬೇವಿನ ಬೆಲ್ಲದ ಜೊತೆಗೆ ಬೇವನ್ನು ಸವಿಯೋದು ನಮ್ಮ ಹೊಸ ವರ್ಷ. ಇದನ್ನ ನಮ್ಮ ಮಕ್ಕಳಿಗೆ ನಾವು ಪಾಲಿಸುವಂತೆ ಹೇಳ್ಕೊಡ್ಬೇಕು. ಯಾಕಂದರೆ ಪೋಷಕರೇ ಇತ್ತೀಚೆಗೆ ಮಕ್ಕಳ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ಅಯ್ಯೋ, ಇವಾಗೆಲ್ಲ ಇದೆಲ್ಲ ಮಾಡ್ರನ್ನು, ಈಗಿನ ಕಾಲದಲ್ಲಿ ಇದೆಲ್ಲ ಕಾಮನ್ನು. ನೋಡಿ ಪೋಷಕರೇ, ಇದಕ್ಕೆ ನೀವು ಮುಂದೆ ತುಂಬ ಬೆಲೆ ತೆರಬೇಕಾಗತ್ತೆ. ದಯವಿಟ್ಟು ಆ ಬೆಲೆ ತೇರುವಂತಹ ಕೆಲಸವನ್ನು ಮಾಡಬೇಡಿ. ನಿಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಡಿ. ಆವಾಗ ನಿಮ್ಮ ಮಕ್ಕಳು ಕೂಡ ದಾರಿ ತಪ್ಪಲ್ಲ. ಇವತ್ತು ಅನಾಥಾಶ್ರಮಗಳು ಎಲ್ಲವೂ ಯಾಕೆ ಹೆಚ್ಚಾಗ್ತಿದ್ದಾವೆ ಅಂದರೆ, ಈ ರೀತಿ ನಿಷ್ಪ್ರಯೋಜಕವಾಗಿರ್ತಕ್ಕಂತಹ ಸಂಪ್ರದಾಯಗಳನ್ನು ಮಕ್ಕಳಿಗೆ ಹೇಳ್ಕೊಟ್ಟು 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 ನಿಮ್ಮ ಅಂತ್ಯವನ್ನು ನೀವೇ ಹಾಡ್ಕೊಳ್ತಾ ಇದ್ದೀರಾ. ಮಕ್ಕಳಿಗೆ ಶ್ಲೋಕಗಳನ್ನು ಹೇಳ್ಕೊಡಿ, ಮಂತ್ರಗಳನ್ನು ಹೇಳ್ಕೊಡಿ, ಆ ಪೂಜೆಯನ್ನು ಹೇಳ್ಕೊಡಿ, ಪುನಸ್ಕಾರ ಹೇಳ್ಕೊಡಿ. ಈಗಿನ ಕಾಲದ ಮಕ್ಕಳಿಗೆ ಪೂಜೆ, ಪುನಸ್ಕಾರ, ಹಣೆಗೆ ಬೊಟ್ಟಿಡೋದು ಇವೆಲ್ಲವೂ ಅಲರ್ಜಿ ಆದಂಗೆ ಆಗ್ಬಿಟ್ಟಿದ್ದಾವೆ. ಕೆಲವೊಮ್ಮೆ ನೋಡಿದಾಗ ಆ ಹೆಣ್ಣು ಮಕ್ಕಳು ಹಣೆ ನೋಡಿದಾಗ ಬೋಳು ಬೋಳಾಗಿರುತ್ತೆ. ಅದನ್ನ ನೋಡೋಕ್ಕೆ ಒಂದು ರೀತಿ ಅಸಹ್ಯ ಅನಿಸುತ್ತೆ. ದಯವಿಟ್ಟು ನಮ್ಮ ಹೊಸ ವರ್ಷ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಗದೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಹೊಸ ವರ್ಷ ಅಡಗಿರುವುದು ಯುಗಾದಿ ಹಬ್ಬದಲ್ಲೇ ಹೊರತು ಕ್ಯಾಲೆಂಡರ್ನಲ್ಲಲ್ಲ. ಅದೇನಿದ್ರು ಪಾಶ್ಚಾತ್ಯರು ಬಿಟ್ಟೋಗಿರೋ ಸಂಸ್ಕೃತಿ ಅಷ್ಟೇ. ದಯವಿಟ್ಟು ಪಾಶ್ಚಾತ್ಯರ ಸಂಸ್ಕೃತಿಯನ್ನು ಬಿಟ್ಟು ನಮ್ಮ ಸಂಸ್ಕೃತಿಯನ್ನು ಅನುಸರಿಸಿ, ಬೆಳೆಸಿ, ಉಳಿಸಿ. ಹೊಸ ವರ್ಷ ಅಂದ್ಕೊಂಡು ತಿಂದು ಕುಡಿದು ತೇಗೋದ್ರಿಂದ ಯಾವ ಪ್ರಯೋಜನ ಇದೆ? ಇದು ಯಾವ ರೀತಿ ಹೊಸ ವರ್ಷ ಅಂತ ನನಗೆ ಅರ್ಥನೇ ಆಗ್ತಿಲ್ಲ. ಸರ್ಕಾರ ಕೂಡ ಯಾವುದೇ ಕಾರ್ಯಕ್ರಮ ಮಾಡಲಿ, ಅದನ್ನು ಯುಗಾದಿ ಹಬ್ಬದಲ್ಲೇ ಮಾಡ್ಬೋದಲ್ವಾ? ಏ ಜನವರಿ ವರ್ಷಕ್ಕೆ ನಾವು ಹೊಸ ವರ್ಷಕ್ಕೆ ಹೊಸ ಉಡುಗೊರೆ ಅಂತೀರ. ಸರ್, ದಯವಿಟ್ಟು ನಿಮ್ಮ ಉಡುಗೊರೆ ಬೇಡ. ಫಸ್ಟು ನಮ್ಮ ಸಂಸ್ಕೃತಿಯನ್ನು ಆಚರಿಸೋದನ್ನು ಫಸ್ಟು ನೀವುಗಳು ಕಲೀರಿ. ಆಮೇಲೆ ಪ್ರಜೆಗಳು ಕಲಿತಾರೆ, ಪೋಷಕರು ಕಲಿತಾರೆ. ದಯವಿಟ್ಟು ಪೋಷಕರೇ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಕ್ಕಳ ಜೊತೆ ಸೇರಿ ಮಕ್ಕಳ ಮನಸ್ಸಿಗೆ ನೋವಾಗುತ್ತೆ ಅಂತೇಳಿ ಇಲ್ಲದೆ ಇರೋ ಆಚರಣೆಗಳನ್ನೆಲ್ಲ ಆಚರಿಸ್ಬೇಡಿ. ಅದು ನಿಮಗೂ ಮಾರಕನೇ, ನಿಮ್ಮ ಮಗುವಿಗೂ ಮಾರಕನೇ. ನನ್ನ ಈ ಸಂದೇಶ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.